ಸಾಮಾಜಿಕವಾಗಿ ಹೇಳಬೇಕಾದ್ರೆ ಇನ್ನೊಂದು ದೊಡ್ಡ ಮೌಲ್ಯ, ಭಾಳ ಮುಖ್ಯವಾದ ಮೌಲ್ಯ ಇದು. ಸಮಾಜದಲ್ಲಿ ಯಾರು ಚೆನ್ನಾಗಿ ಬದುಕ್ತಾರೆ ಅಂದರೆ ಯಾರು ಸಹವಾಸ ಚೆನ್ನಾಗಿದೆಯೋ ಅವ್ರು ಚೆನ್ನಾಗಿ ಬದುಕ್ತಾರೆ. ಎಷ್ಟು ವಿಚಾರಗಳನ್ನು ಸಾಮಾಜಿಕವಾಗಿ ನೋಡ್ಕೊಂಡು ಬಂದಿದ್ದೀವಿ ನಾವು. ಹೇಳ್ತಾರೆ, ಸಮಾಜ ಜೀವನ ಚೆನ್ನಾಗಿ ಆಗಬೇಕಾದ್ರೆ ನನ್ನ ಜೊತೆಗಿರುವಂಥವ್ರು ಚೆನ್ನಾಗಿರಬೇಕು. ಅಲ್ಲಿ ಇಂಗ್ಲೀಷಲ್ಲಿ ಮಾತಿದೆ, tell me who your friends are, I tell you who you are. ನಿನ್ನ ಸ್ನೇಹಿತರು ಯಾರು ಅಂತ ಹೇಳಿದರೆ ನೀನು ಯಾರು ಅಂತ ಹೇಳ್ತೇನೆ ಅಂತ. ನನ್ನ ಜೊತೆಗಾರರು ಸರಿಯಾಗಿರ್ಬೇಕು, ಆರಿಸ್ಕೋಬೇಕು ನಾವು. ಜೊತೆಗಾರರು ಸಿಕ್ಕಾಷ್ಟು ಜನ ಇರ್ತಾರೆ, ನಾವು ಆರಿಸ್ಕೋಬೇಕಲ್ವ ಅಂತವ್ರನ್ನ. ಅದಕ್ಕೆ ಹೇಳ್ತಾರೆ, ಅವರ ಸಂಘ ಸಹವಾಸಗಳ ಮುಖ್ಯ. ಈ ಸಹವಾಸಗಳು ತರಬಹುದಾದ ಸಂದಿಗ್ಧತೆ, ಮೋಸದ ಸನ್ನಿವೇಶಗಳು ಹೇಗಿದ್ದಾವೆ ಅಂದರೆ ಎಷ್ಟು ಚೆನ್ನಾಗಿದೆ. ಸಾರ ಸಜ್ಜನರ ಸಂಗವ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಸಾರ ಸಜ್ಜನರ ಸಂಗವ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಆವ ಹಾವಾದೊಡೇನು ವಿಷ ಒಂದೇ, ಆವ ಹಾವಾದೊಡೇನು ವಿಷ ಒಂದೇ, ಅಂಥವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಮ ದೇವ. ಎಂಥ ವಿಷ ಅದು? ಕೂ ಸಿಂಗಿ ಕಾಳಕೂಟ ವಿಷ. ಸಾರ, ಈ ಹೊಸ ಥರದ ವಚನ ಭಾಳ ಚೆನ್ನಾಗಿ ಬರೆದಿರುವಂಥದ್ದು. ಸಾರು ಅಂದ್ರೆ ಹತ್ತಿರ ಬಾ ಅಂತ. ಸಾರ ಸಜ್ಜನರ ಸಂಗವ ಮಾಡುವುದು. ಸಜ್ಜನರೇನಾದರೂ ಕಂಡ್ರೆ ಅವ್ರ ಹತ್ತಿರ ನೀನಾಗಿ ಹೋಗಿ ಸಜ್ಜ ಸ್ನೇಹ ಮಾಡ್ಕೋ, ಅವ್ರ ಸ್ನೇಹ ಮಾಡ್ಕೋ, ಅವ್ರ ಜೊತೆಗಿರು. ಸಜ್ಜನರ ಸಂಗವ ಮಾಡುವುದು ಸಾರ. ಅದು ಬೇಗ ಹೋಗು, ಅವ್ರ ಕಡೆ ಹೋಗು, ಸ್ನೇಹ ಮಾಡ್ಕೋ. ದೂರ ದುರ್ಜನರ ದಂಗ ಸಜ್ಜ ಸಂಘ ಬೇಡವಯ್ಯ. ಇದು ಭಾಳ ಅಂತ ಹೇಳ್ತಾರೆ. ಹೃದಯ ಚೆನ್ನಾಗಿಲ್ಲದವರ ಸಂಘ ಭಯಂಕರ ನಾಗಿರ ನಾಗರ ಹಾವಿನ ವಿಷಕ್ಕಿಂತ ಕೆಟ್ಟದು ಅಂತ. ಆಗಿನ ಕಾಲದಲ್ಲಿ ವಿಷ ಕೊಟ್ಟು ವಿಷ ನಾಗರ ಹಾವು ಕಚ್ಚಿದರೆ ಔಷಧಿ ಕೊಡೋದು ಮಂತ್ರ ಹಾಕಿಸ್ತಾಯಿದ್ರು. ಮಂತ್ರವಾದಿ ಬರ್ತಿದ್ದ ವಿಷ ಇಳಿಸ್ಬೇಕು ಅಂತ ನಂಬಿಕೆ ಅದು ವಿಷ ಅಂತ. ಅದು ಹೇಳ್ತಾರೆ, ವಿಷಕ್ಕಿಂತ ಯಾಕೆ ಭಯಂಕರ ಅಂದರೆ ನಾಗರ ಹಾವು ಕಚ್ಚಿದ ವಿಷವನ್ನು ಮಂತ್ರವಾದಿ ಇಳಿಸ್ತಾನೆ. ಆದರೆ ದುರ್ಜನರ ಸಂಘ ಅಂತಿದೆಯಲ್ಲ, ಯಾವ ಮಂತ್ರವಾದಿನ ಇಳಿಸೋಕೆ ಸಾಧ್ಯ ಇಲ್ಲ. ತಾವು ಕಂಡಿದ್ದೀರಿ, ಪೇಪರಲ್ಲಿ ಎಷ್ಟು ಸಲ ಓದ್ತೀವಿ ನಾವು, ಎಂತೆಂಥ ದೊಡ್ಡ ದೊಡ್ಡ ಜನರ ಮಕ್ಕಳು ಯಾರ ಜೊತೆಗೋ ಸೇರ್ಕೊಂಡು ಎಲ್ಲೆಲ್ಲೋ ಹೋಗಿ ಏನೇನೋ ಅನಾಹುತ ಆದದನ್ನು ಕಾಣಲಿಲ್ವ? ಒಳ್ಳೆ ಜೀವ ಜೊತೆಗೆ ಸರಿಯಾಗಿ ಸಿಗಲಿಲ್ಲ, ಸಿಕ್ಕಿದ್ರೆ ಮಾತು ಬೇರೆ ಆಗಿರೋದು, ಒಳ್ಳೇದಾಗಿರೋದು. ಆದ್ದರಿಂದ ದುರ್ಜನರು ಯಾರೇ ಆಗಲಿ, ನಮ್ಮವರೇ ಆಗಲಿ, ನಮ್ಮ ನೆಂಟರೇ ಆಗಲಿ, ಅಥವಾ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮಕ್ಕಳೇ ಆಗಲಿ, ಅವರನ್ನು ದೂರ ಇಡಬೇಕು. ಕೇಳ್ತಾರೆ, ದೂರ ದುರ್ಜನರ ಸಂಘ ಬೇಡವಯ್ಯ, ದೂರ ಇಡಬೇಕು ಅಂತ. ಮಹಾಭಾರತದಲ್ಲಿ ನೋಡಿದ್ದೇವೆ ನಾವು, ಈ ನೂರು ಜನ ಕೌರವರು ಹುಟ್ಟಿದರು. ದುರ್ಯೋಧನ ಹುಟ್ಟಿದ ದಿವಸ ಉತ್ಪಾತಗಳಾಯಿತು, ಅಪಶಕನಗಳಾಯಿತು. ಆಗ ಹೇಳ್ತಾರೆ ವ್ಯಾಸರು, ಇವನು ಬಿಟ್ಟುಬಿಡು, ಇವನು ಹೊರಗೆ ಹಾಕ್ಬಿಡು, ಇಟ್ಕೋಬೇಡ ಇವನ್ನ.
ಹೇಳೋ ಸುಲಭ, ಮಗ ಇವನು ಹೊರಗೆ ಹಾಕು ಅಂತಾರೆ. ಆದರೆ ಮೋಹ ಗಾಂಧಾರಿ ಮತ್ತು ಧೃತರಾಷ್ಟ್ರನ ಬಿಡು ಅಂತ ಅನಿಸೋದಿಲ್ಲ. ಆಗೊಂದು ದೊಡ್ಡ ಮಾತು ಬರ್ತದೆ ಆ ಪ್ರಸಂಗದಲ್ಲೇ, ವ್ಯಾಸರು ಹೇಳುವಂಥ ಮಾತು ಮಹಾಭಾರತದಲ್ಲಿ. ತ್ಯಜೇದ್ ಏಕಂ ಕುಲಸ್ಯಾರ್ಥೇ ಗ್ರಾಮಸ್ಯಾರ್ಥೇ ಕುಲಂ ತ್ಯಜೇತ್, ಗ್ರಾಮಂ ಜನಪದಸ್ಯಾರ್ಥೇ ಆತ್ಮಾರ್ಥೇ ಪೃಥಿವೀಂ ತ್ಯಜೇತ್ ಅಂತ. ಭಾಳ ದೊಡ್ಡ ಮಾತು. ತ್ಯಜೇದ್ ಏಕಂ ಕುಲಸ್ಯಾರ್ಥೇ, ನಿಮ್ಮ ಕುಲಗೆ ಕಂಟಕನಾಗ್ತಾನೆ ಹುಡುಗ ಇವನು ನೋಡಿದಾಗ, ಅದು ತ್ಯಜೇದ್ ಏಕಂ, ಒಂದು ಕುಲದ ಉದ್ಧಾರಕ್ಕೋಸ್ಕರ ಒಬ್ಬನನ್ನು ತ್ಯಾಗ ಮಾಡು ಮನೆಯಲ್ಲಿ, ಪರವಾಗಿಲ್ಲ. ತ್ಯಜೇದ್ ಏಕಂ ಕುಲಸ್ಯಾರ್ಥೆ, ಒಂದು ಕುಲದ ಒಳ್ಳೆಯದಕ್ಕೋಸ್ಕರ ಒಬ್ಬ ಮನುಷ್ಯನನ್ನು ತ್ಯಾಗ ಮಾಡೋದಾದ್ರೂ ತ್ಯಾಗ ಮಾಡಿಬಿಡಿ. ತ್ಯಾಗ ಇದು ಗ್ರಾಮಸ್ಯಾರ್ಥೇ ಕುಲಂ ತ್ಯಜೇತ್, ಒಂದು ಗ್ರಾಮ ಉಳಿಬೇಕು, ಒಂದು ಸಣ್ಣ ಹಳ್ಳಿ ಉಳಿಬೇಕು ಅಂದರೆ ಒಂದು ಕುಲವನ್ನು ಬಲಿ ಕೊಡ್ರಿ, ಪರವಾಗಿಲ್ಲ, ಒಂದು ಗ್ರಾಮ ಉಳಿತದೆ. ಗ್ರಾಮಸ್ಯಾರ್ಥೇ ಕುಲಂ ತ್ಯಜೇತ್, ಗ್ರಾಮಂ ಜನಪದಸ್ಯಾರ್ಥೇ, ಒಂದು ದೇಶ ಉಳಿತದೆ ಅಂದರೆ ಒಂದು ಗ್ರಾಮ ಬಲಿ ಕೊಡಿ, ಪರವಾಗಿಲ್ಲ. ಈಗ ನಾವು ಮಾಡ್ತಾ ಇಲ್ವಾ, ದೊಡ್ಡ ದೊಡ್ಡ ಡ್ಯಾಮ್ ಕಟ್ಟಿದಾಗ ಏನಾಗುತ್ತೆ, ಹಳ್ಳಿಗಳೇ ಮುಳುಗಿ ಹೋಗ್ತಾರೆ, ಇಡೀ ಹಳ್ಳಿ ಹಳ್ಳಿನೇ ಮುಳುಗಿ ಹೋಗ್ತದೆ. ಆದರೆ ಇಡೀ ಜಗತ್ತಿಗೋಸ್ಕರ ಒಳ್ಳೆಯದಾಗ್ತದೆ ಅಂತ ಹಳ್ಳಿನ ಮುಳುಗ್ಸೋಕೆ ತಯಾರಾಗಿದ್ದೀವಿ ನಾವು, ಅಲ್ವಾ? ಜನಪದಸ್ಯಾರ್ಥೆ, ಆಮೇಲೆ ಆತ್ಮಾರ್ಥೇ ಪೃಥಿವೀಂ ತ್ಯಜೇತ್, ನಿನ್ನ ಆತ್ಮ ಗೌರವಕ್ಕೋಸ್ಕರ ನೋಡ್ಕೊ ಅಂತ ಹೇಳುವ ಹಾಗೆ ತ್ಯಜೇದೇಕಂ ಕುಲಸ್ಯಾರ್ಥೆ. ಅವನು ಕೆಟ್ಟ ಮನುಷ್ಯ ಅಂದರೆ ನನ್ನ ಹೊಟ್ಟೆ ಮಗ ಆದರೂ ಹೊರಗೆ ಹಾಕ್ಬೇಕು ಅವನ್ನ ಅಂತ ಹೇಳ್ತಾರೆ. ನಾಗರ ಹಾವು ಎಲ್ಲಿದ್ರೆ ಏನು, ಕಂಟಿಯಲ್ಲಿದ್ರೇನು, ಕಲ್ಲಲ್ಲಿದ್ರೇನು, ಮೂಲೆಯಲ್ಲಿದ್ರೇನು, ವಿಷ ವಿಷಾನೇ ಅದು. ಅದರಿಂದ ಅದನ್ನ ಹತ್ತಿರ ಇಟ್ಕೋಬಾರ್ದು. ದುರ್ಜನರ ಸಿಂಗ ಸಂಘ ಸಿಂಗಿ ಕಾಳಕೂಟ ವಿಷ. ಬೇರೆ ಕಾ ವಿಷ ಆದರೆ ಪರವಾಗಿಲ್ಲ, ಹಾಗರಾಮಿನ ವಿಷ ಕೂಡ ಮಂತ್ರದವನು ಇಳಿಸ್ತಾನೆ, ಈ ಸಿಂಗಿ ಕಾಳಕೂಟ ವಿಷ ಇಳಿಯೋದು ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಈ ಥರದ ಹತ್ತಾರು ವಚನಗಳನ್ನು ನಾವು ನೋಡಿದ್ದೀವಿ. ಸಾಮಾಜಿಕ ಕಲ್ಪನೆಯಲ್ಲಿ, ಸಾಮಾಜಿಕ ಚಿಂತನೆಯಲ್ಲಿ ಮನುಷ್ಯ ಸಮಾಜ ಜೀವಿ ಬದುಕಬೇಕಾದ್ರೆ ಏನೇನು ಬೇಕು ಅಂತ ಬೇರೆ ಬೇರೆ ಮುಖಗಳನ್ನು ಆರಿಸ್ಕೊಂಡು ಒಂದೊಂದು ವಚನ ಆರಿಸ್ಕೊಂಡಿದೆ. ಎರಡನೇದು ಮುಖ್ಯವಾಗಿ ನಾವು ಗಮನಿಸಬೇಕಾದ ಧಾರ್ಮಿಕ ಚಿಂತನೆಗಳು ಹೇಗಿರಬೇಕು. ಆಗ ಧಾರ್ಮಿಕ ಚಿಂತನೆ ಹೇಗಿತ್ತು ಅಂತ ಒಂದು ವಚನವನ್ನು ಹೇಳಿ ಮಾತು ನಿಲ್ಲಿಸ್ತೇನೆ. ಆಗ ಯಜ್ಞ ಯಾಗಾದಿಗಳ ಬಗ್ಗೆ ಒಂದು ವಿಚಿತ್ರ ಕಲ್ಪನೆ ಇತ್ತು. ಯಜ್ಞದ ಸರಿಯಾಗಿ ಕಲ್ಪನೆ ಇರಲಿಲ್ಲ, ಬರೀ ಮೂಢನಂಬಿಕೆಗಳು ಜಾಸ್ತಿ ಆಗಿತ್ತು. ಯಾವಾಗಲೂ ಹಾಗೇನೆ, ಆ ಮೂಲ ತತ್ವ ಮರೆ ಮಾಡಿದಾಗ ಬರೀ ಆಚಾರಗಳು ಕಾಣಿಸೋಕೆ ಶುರು ಆಗ್ತವೆ. ಹಾಗಾಗಿ ಆ ಭಕ್ತಿ ಪೂರ್ಣತೆಯನ್ನು ಕಳ್ಕೊಂಡು ಯಾಂತ್ರಿಕ ಆಚರಣೆಗಳಾಗಿದ್ದಂಥ ಯಜ್ಞ ಯಾಗಗಳನ್ನು ಮನುಷ್ಯರು ತುಂಬ ಕಾಡ್ತಾಯಿತ್ತು. ಆಗ ಪುರೋಹಿತರು ಏನು ಮಾಡ್ತಾಯಿದ್ರು, ಆ ಹೆದರಿಕೆ ಇರುತ್ತಲ್ಲ ಮನುಷ್ಯನಲ್ಲಿ, ಹೆದರಿಕೆಯನ್ನು ಬಳಸ್ಕೊಂಡು ಇದು ಮಾಡಬೇಕು, ಅದು ಮಾಡಬೇಕು, ಆ ಪ್ರಾಯಶ್ಚಿತ್ತ ಮಾಡಬೇಕು, ಇದು ಮಾಡಬೇಕು, ಅದಕ್ಕೆ ಬಲಿ ಕೊಡಬೇಕು, ಇದನ್ನು ಮಾಡಬೇಕು ಅಂತ ಹೇಳಿ ಪಾಪ ಮುಗ್ಧರಾದವ್ರನ್ನ ದುಡಿಸಿಕೊಂಡು ಅವ್ರ ಕಡೆಯಿಂದ ಹಣ ಸಂಪಾದನೆ ಮಾಡೋದೇ ವ್ಯವಹಾರ ಆಗಿತ್ತು. ಧರ್ಮ ಇರಲಿಲ್ಲ, ಬರೀ ಆಚರಣೆ ಮುಖ್ಯ ಆಗಿಬಿಟ್ಟು ಜನರನ್ನ ಮೋಸ ಮಾಡುವಂಥದ್ದಾಗಿತ್ತು. ಅದಕ್ಕೆ ಅವರು ಎಂಥ ಮಾತು ಹೇಳ್ತಾರೆ, ಅದ್ಭುತವಾದ ಮಾತು ಹೇಳ್ತಾರೆ. ಕುರಿ ಸತ್ತು ಕಾವುದೇ ಹರ ಮುಳಿದವರ, ಕುರಿ ಸತ್ತು ಕಾವುದೇ ಹರ ಮುಳಿದವರ, ಕುರಿ ಬೇಡ ಮರಿ ಬೇಡ, ಬರೀ ಪತ್ರಿಯ ತಂದು ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಎಷ್ಟು ಸುಲಭದ ಮಾತು. ಆ ಬಲಿ ಕೊಡಬೇಕು ಅಂತಾಯಿತು. ಬಲಿ ಕೊಡಬೇಕಾದ್ರೆ ಕುರಿ ಕೊಡೋದು ಯಾವಾಗಲೂ ನಾವು ಹಾಗೇನೆ ಬಲಿ ಕೊಡೋದೆಲ್ಲ ಕುರಿ ಕೋಳಿ ಇಂಥವೇ. ಯಾರು ಆನೆ ಸಿಂಹ ಬಲಿ ಕೊಟ್ಟದ್ದು ನೋಡಿದೀವ? ಬಲಿಷ್ಠರನ್ನ ಯಾರೂ ಬಲಿ ಕೊಡಲ್ಲ. ಬಲಿ ಕೊಡೋದು ಅನಾಥರನ್ನು, ಅಶಕ್ತರನ್ನೇ ಬಲಿ ಕೊಡೋದು. Only the poorest and the weakest suffer, ಅವರಿಗೆ ಕೊಡಬೇಕಾದ. ಅದು ಹೇಳ್ತಾರೆ, ಕುರಿ ಸತ್ತು ಕಾವುದೇ ಹರ ಮುಳಿದವನ. ಶಿವನೇ ಸಿಟ್ಟಾಗಿ ನಿಂತ ಮೇಲೆ ನಿನ್ನ ಕುರಿ ಬಳಸ್ ಉಳಿಸುತ್ತ ನಿನ್ನ ನಿನ್ನ ಮೇಲೆ ಕು ಹರ ಸಿಟ್ಟು ಮಾಡ್ಕೊಂಡಿದ್ದಾನೆ, ಈಶ್ವರ ಸಿಟ್ಟು ಮಾಡ್ಕೊಂಡಿದ್ದಾನೆ ಅಂತ ಅನ್ನೋದಾದರೆ ಒಂದು ಕುರಿ ಬಲಿ ಕೊಟ್ಟರೆ ಹರ ಸಿಟ್ಟು ಅದು ಉಳಿತದ? ಒಂದು ಸತ್ತು ಕುರಿ ಅದು ಹೇಳ್ತಾ, ಅದು ಏನು ಕುರಿ ಸತ್ತು, ಒಂದು ಕುರಿ ಸತ್ತು ಕಾವುದೇ ಹರ ಮುಳಿದವರ. ಶಿವನ ನಿನ್ನ ವಿರುದ್ಧ ನಿಂತ್ಕೊಂಡಾಗ ಶಿವ ಒಂದು ಸತ್ತು ಕುರಿ ಕಾಪಾಡುತ್ತಾ ನಿನ್ನ? ಕುರಿ ಸತ್ತು ಕಾವುದೇ ಹರ ಮುಳಿದವರ, ಕುರಿ ಬೇಡ ಮರಿ ಬೇಡ, ಯಾವುದೋ ಕೋಳಿ ಮರಿ ಕುರಿ ಬೇಡ, ಅದು ಬೇಡ ಬೇಡ, ಬರಿಯ ಪತ್ರಿಯ ತಂದು ಮರೆಯದೆ ಮಾಣ್ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಮರೆಯದೇ ಪೂಜಿಸು ಎರಡು ಅರ್ಥ ಇದೆ ಅದಕ್ಕೆ. ಮರಿಲಾರ್ದೆ ದಿನ ಪೂಜೆ ಮಾಡುವಂತ ಒಂದಾದರೆ, ಮರೆಯದೇ ಪೂಜಿಸು, ಮರಿಲಾರ್ದೆ ನಿಷ್ಕಲ್ಮಶವಾದ ಮನಸ್ಸಿನಿಂದ, ಏಕ ಮನಸ್ಸಿನಿಂದ, ಅತ್ಯಂತ ಸರ್ವಾರ್ಪಣ ಭಾವದಿಂದ ಪೂಜೆ ಮಾಡು, ಇನ್ನೇನೂ ಬೇಕಾಗಿಲ್ಲ. ನಮ್ಮ ಈ ಈಶ್ವರನಿಗೆ ಭಕ್ತಿ ಮುಖ್ಯವೇ ಅವನ ಹೊರತಾಗಿ ಅವನಿಗೆ ಪ್ರಾಣಿ ಬಲಿ ಧರ್ಮ ಅಲ್ಲ ಅಂತ ಹೇಳಿ ಆ ಹನ್ನೆರಡನೇ ಶತಮಾನ ದೊಡ್ಡ ಕ್ರಾಂತಿ. ಇವತ್ತಿಗೆ ಮಾತು ಸುಲಭ ಅನಿಸುತ್ತೆ ನನಗಿದು ಹೇಳಬೇಕಾದ್ರೆ. ಒಂಬತ್ನೂರು ವರ್ಷಗಳ ಹಿಂದೆ ಹೇಳಬೇಕಾದ್ರೆ ಎಂಥ ಧೈರ್ಯ ಬೇಕಾಗಿತ್ತು ಅಂತ ತುಂಬ ಕಷ್ಟ ಹೇಳೋದಾಗ. ಹಾಗೆ ಹೇಳಿ ಇನ್ನೊಂದು ಹೇಳ್ತಾರೆ, ಡಂಬಾಚಾರ ಹೇಗಿತ್ತು ಅವಾಗ? ಹಾಲ ನೇಮ, ಹಾಲ ಕೆನೆಯ ನೇಮ, ಕೆನೆ ತಪ್ಪಿದ ಬಳಿಕ ಕಿಚ್ಚಡಿಯ ನೇಮ, ಬೆಣ್ಣೆಯ ನೇಮ, ಬೆಲ್ಲದ ನೇಮ, ಅಂಬಲಿಯ ನೇಮದವರಾರನೂ ಕಾಣೆ. ಕೂಡಲ ಸಂಗನ ಶರಣರಲ್ಲಿ ಅಂಬಲಿಯ ನೇಮದಾತ ಮಾದಾರ ಚೆನ್ನಯ್ಯ. ಒಂದು ಅದ್ಭುತವಾದ ಮಾತದು. ಮಾದಾರ ಚೆನ್ನಯ್ಯ ಬಗ್ಗೆ ನಾನೇ ಒಂದು ಕತೆ ಬರೆದಿದ್ದೆ, ಈ ಪದ್ಯ ಓದಿದಾಗ ನನ್ನ ತಲೆಗೆ ಬಂದದ್ದು. ಮಾದಾರ ಚೆನ್ನಯ್ಯ ಹೊಲಕ್ಕೆ ಹೋಗಿದ್ದಾನೆ ಕೆಲಸ ಮಾಡೋದಕ್ಕೆ. ಮಾಡೋದು ಚರ್ಮದ ಕೆಲಸ, ಆದರೆ ಕೃಷಿನೂ ಇತ್ತು. ಹೋದ, ಹೊತ್ಕೊಂಬರ್ಬೇಕಲ್ಲ, ಕಾಡಿಗೆ ಹೋದ, ಹೊತ್ಕೊಂಡು ಮರ ಕತ್ಕೊಂಡು ಬಂದ. ಹೊತ್ಕೊಂಡು ಬಿಸಿಲಲ್ಲಿ ಕಷ್ಟಪಟ್ಟಿದ್ದಾನೆ, ಕಾಲಲ್ಲೆಲ್ಲ ಬೊಬ್ಬೆ ಆಗಿದೆ, ಬಿಸಿಲಲ್ಲಿ ಬಂದಿದ್ದಾನೆ. ಮನೆಗೆ ಬಂದು ಕೂತ ಸುಸ್ತಾಗಿದೆ ಅಂತ ಹೇಳಿ ಕೂತು ಏನು ಮಾಡ್ದ, ಹೆಂಡತಿ ಅಂಬಲಿ ಮಾಡಿದ್ಲು. ಅಂಬಲಿ ಅಂತ ನಿಮ್ಗೆ ಗೊತ್ತಿರಬೇಕು, ಇದು ಜೋಳದ ಅಂಬಲಿ ಜಾಸ್ತಿ ಮಾಡ್ತಾರೆ ಅಲ್ಲಿ, ಜೋಳ ನುಚ್ಚು ಮಾಡಿ ಅಂಬಲಿ ಮಾಡುವಂಥದ್ದು, ಅದೇ ಜೋಳದ ಅಂಬಲಿ ಅಂತ, ಅದಕ್ಕೆ ಕಟಂಬಲಿ ಅಂತೂ ಕರೀತಾರೆ ಅಲ್ಲೆಲ್ಲ. ಆ ಜೋಳದ ಅಂಬಲಿ ಮಾಡಿ ಹೆಂಡತಿ ತಂದ್ಲು. ಸುಸ್ತಾಗಿ ಬಂದಿದ್ದಾನೆ ಗಂಡ, ಮುಖ ತೊಳ್ಕೊಂಡು ಕೂತ. ಅಂಬಲಿ ನೋಡಿದ ವಾಸನೆ ಬಂತು, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಕುಡ್ದ, ಏನು ರುಚಿ ಆಗಿದೆ ಅನಿಸ್ಬಿಡ್ತಾನೆ. ಇಂಥ ಅಂಬಲಿನ ನಮ್ಮ ಶಿವ ಕುಡಿಬೇಕು.
ಇಂಥ ಅಂಬಲಿ ಸಿಗದೆ ಅದು ಪಾಪ ಅವನೆಂಥ ದೌರ್ಭಾಗ್ಯ. ಶಿವ ಬಾಪ, ನನ್ನ ಹೆಂಡತಿ ಮಾಡಿದ್ದಾಳೆ, ಬಹಳ ಪ್ರೀತಿಯಿಂದ ಮಾಡಿದ್ದಾಳೆ, ನಿನಗೋಸ್ಕರ ನಾನು ಕುಡ್ದಿದ್ದೀನಿ ಸ್ವಲ್ಪ, ಈಗ ಎಷ್ಟು ರುಚಿಯಾಗಿದೆ ಗೊತ್ತಾ, ಅದು ನೀನೇ ಕುಡಿಬೇಕು ಅಂತ ನನಗೆ ಆಸೆ ಇದೆ, ನೀ ಬಾ ಅಂದ. ಅಂದ ತಕ್ಷಣ ಈಶ್ವರ ಬಂದ. ಇವನು ಕುಡಿದು ಬಿಟ್ಟಂಥ ಅಂಬಲಿಯನ್ನು ಆತ ಕುಡ್ದ ಅಂತ ಮಾತಿರುವಂಥ ಮಾದಾರ ಚೆನ್ನಯ್ಯ ಕೊಟ್ಟಂಥದ್ದು. ಅದಕ್ಕೆ ಆತ ಹೇಳಿದಂತೆ ಜೀವನದಲ್ಲಿ ನಾನು ಕುಡಿಯೋದು ಅಂಬಲಿ ಒಂದೇನೆ, ಅತ್ಯಂತ ಸರಳ ಆಹಾರ ಅದು. ಅದಕ್ಕೆ ಹೇಳ್ತಾನೆ, ಶ್ರೀಮಂತರು ಏನು ಮಾಡ್ತಾರೆ, ಹಾಲು ನೇಮ. ಹಾಲು ನೇಮ ಆದಮೇಲೆ ಹಾಲು ಕೆನೆಯ ನೇಮ, ಕೆನೆ ತಪ್ಪಿದ ಬಳಿಕ ಕಿಚಡಿಯ ನೇಮ, ಕಿಚಡಿ ಮಾಡ್ಕೋಬೇಕು, ಕಿಚಡಿಯ ನೇಮ, ಬೆಣ್ಣೆಯ ನೇಮ, ಬೆಲ್ಲದ ನೇಮ. ಅಂದರೆ ಶ್ರೀಮಂತರಾದವರು ಎಂಥ ನೇಮಗಳನ್ನು ಮಾಡ್ಕೋತಾರೆ. ನೇಮ ಮಾಡುವಾಗ ನಿಯಮಗಳನ್ನು ಮರೀತಾರೆ. ಮುಖ್ಯವಾಗಿರೋದು ಆ ನಿಯಮ. ತಮಗೆ ಬೇಕಾದ ಆಹಾರವನ್ನು ಆ ಕಾಲಕ್ಕೆ ಆಗಿಸ್ಕೊಂಡು ಅತ್ಯಂತ ಭರ್ಜರಿ ಊಟವನ್ನು ಮಾಡ್ತಾರೆ ಜನ ಎಲ್ಲನೂ, ಶ್ರೀಮಂತರು ಮಾಡ್ತಾರೆ. ಅಂಬಲಿಯ ನೇಮದವರಾರನೂ ಕಾಣೆ. ಅತ್ಯಂತ ಅಂಬಲಿನೇ ತಿಂತೀನಿ ಅನ್ನುವಂಥವ್ರು ಯಾರಿಲ್ಲ. ನೇಮ ಯಾವಾಗಲೂ ಶ್ರೀಮಂತರಿಗೆ ಇರುವಂಥದ್ದು ಊಟದ್ದು, ಆದರೆ ಬಡವರದೇನಿದೆ ಅಂತ ಹೇಳಿ ಕೂಡಲ ಸಂಗನ ಶರಣರಲ್ಲಿ ಅಂಬಲಿಯ ನೇಮದಾತ ಮಾದಾರ ಚೆನ್ನಯ್ಯ. ಮಾದಾರ ಚೆನ್ನಯ್ಯ ಅತ್ಯಂತ ಸುಲಭವಾದಂಥ, ಸರಳವಾದಂಥದ್ದು, ಎಲ್ಲರಿಗೂ ದಕ್ಕಬಹುದಾದಂಥ ಅಂಬಲಿಯನ್ನು ಮಾತ್ರ ನೇಮ ಮಾಡಿಕೊಂಡ. ಬದುಕು ಸುಲಭವಾಗಿರಬೇಕು, ಭಕ್ತಿ ಆಡಂಬರದ್ದಲ್ಲ. ನೀವು ಕೆನೆ ತಿನ್ನಿ, ಬೆಣ್ಣೆ ತಿನ್ನಿ, ಬೆಲ್ಲ ತಿನ್ನಿ, ಅದು ಮುಖ್ಯ ಅಲ್ಲ ಭಗವಂತನಿಗೆ, ಅದು ಯಾವುದೂ ಮುಖ್ಯ ಅಲ್ಲ. ಈ ತಿಂಗಳು ಇದನ್ನು ತಿನ್ನೋಲ್ಲ, ವ್ರತಗಳು ಕೆಲವೊಂದಿದ್ದಾವೆ, ತಪ್ಪೇನಲ್ಲ, ಅದು ಅರ್ಥ ಬೇರೆ ಇರ್ಬೋದು. ಆದರೆ ಆಗ ಅವ್ರು ಟೀಕೆ ಮಾಡಿದ್ದು ಈ ಶ್ರೀಮಂತ ಶಿವಶರಣರಿದ್ದರಲ್ಲ, ಆಡಂಬರಕ್ಕೋಸ್ಕರ ಹೊರಗಡೆ ಹೇಳ್ಕೋಬೇಕು, ಬರೀ ಬೆಣ್ಣೆ ನೇಮ ನಮ್ದೀಗ, ಹಾಲಿನ ನೇಮ ಅಂತ ಹೇಳ್ಕೊಳ್ಳೋದು. ಈ ಆಡಂಬರ ಬೇಡ, ಶಿವನಿಗೆ ಬೇಕಾದದ್ದು ಭಕ್ತಿ ಮಾತ್ರ. ಧರ್ಮದಲ್ಲಿ ಮೂಲವಾಗಿರಬೇಕಾದಂಥದ್ದು ಆ ಶ್ರದ್ಧೆ, ಆ ಭಕ್ತಿ ಇರಬೇಕೇ ಹೊರತಾಗಿ ಆಡಂಬರ ಬೇಡ ಅನ್ನೋದಕ್ಕೋಸ್ಕರ ಇಂಥ ವಚನ ಮಾಡಿ ಬಡವ ಬಲ್ಲಿದರೆನ್ನದೇ ಇಂಥ ಆಡಂಬರದ ನಿಯಮಗಳು ಬಡವ ಬಲ್ಲಿದರ ನಡುವೆ ಅಡ್ಡ ಗೋಡೆ ಆಗದಿರಲಿ ಅಂತ ಅಪೇಕ್ಷೆ ಮಾಡಿದಂಥ ಬಸವಣ್ಣವರಿಗೆ ನಮಸ್ಕಾರ ಮಾಡ್ತಾ ಇವತ್ತು ಮಾತು ಮುಗಿಸೋಣ.